ಬಾ ಮುಂದ್ ಬಾ.
ನೀ ಹಿಂದೆ ಬಂದ್ರೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಕೇಳುದಿಲ್ಲ, ಅಲ್ಲೇ ಹೋಗಿ ಮಾತಾಡ್ಬೇಕಾ ಅಂತಲ್ಲ?
ಏ ನೀ ಮುಂದ್ ಬಾ, ನೀ ಮುಂದ್ ಬಾ, ನೀ ಮುಂದ್ ಬಾ.
ನಾ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀನಿ, ಅಲ್ಲೇ ಮಾತಾಡು.
ಏಯ್ ಏನ
ನಿನಗೆ ಹೆಚ್ಚೊತ್ತು ಮಾತಾಡಿದ್ರೆ ಕುತ್ತಿಗೆ ನೋವು ತಮ್ಮ, ದೂರ ಹೋಗು.
ನೀ ಮುಂದ್ ಬಾ. ಕುತ್ತಿಗೆ ನೋವಲ್ಲ ನೋಡು, ಸತ್ಯ ಹೇಳಿ ನೀನೀಗ. ಯಾ ಉತ್ತರ ದಿಕ್ಕಿನ ಬಂದವನ ನೀನು?
ನೀ ಸುಳ್ಳು ಸುಳ್ಳು ಹೇಳಿದ್ಯಲ್ಲ ಈಗ. ಯಾಕೆ ಯಾಕೆ ಯಾಕಂತ ಮಗಳಿ ಸಾಯ ಎಂತದ್ದು?
ಕುಬೇರ ಸಿಕ್ಕಿದ್ನ? ಕುಬೇರ ಸಿಕ್ಕಿದ್ನ ನಿನ್ಗೆ? ತಕೊಂಡ್ಯಾ ಅವನ ಹತ್ರ?
ಹ್ಮ್, ಎಲ್ಲಿ
ಕುಬೇರನ ಹತ್ರ ತಕೊಂಡ್ಯಾ? ಉತ್ತರ ದಿಕ್ಕಿಂದಲೇ ಬಂದವ ನೀನು, ಕುಬೇರನ ಹತ್ರ ತಕೊಂಡೇ ಬಂದವ ನೀನು.
ಒಬ್ಬರ ಬಾರ ಬಾರ ಓಲಿತ್ತಲ್ಲ ಆಚೆಗೆ.
ಸತ್ಯ ಹೇಳು,
ನಿಮ್ಮವರೆಲ್ಲ ಇಷ್ಟು ಬೊಬ್ಬೆ ಆಗ್ತಾರೆ ನೋಡಿದ್ರೆ ಎಲ್ಲ ಕುಬೇರನ ತಕೊಂಡು ಬಂದ ಕುಬೇರ.
ಕುಬೇರನ್ ತಕೊಂಡು ಬಂದವರಲ್ಲ, ಕುಬೇರನ ಆಶೀರ್ವಾದ ಎಲ್ಲರ ಮೇಲೆ ಉಂಟಿಲ್ಲ, ಗೊತ್ತುಂಟಲ್ಲ.
ಹಾ, ಅದು ಯಾವ ಕುಬೇರ? ನಾನು ಮೊದಲೆಲ್ಲ ಬಂದದ್ದಿಲ್ಲ, ಈಗ ಪ್ರಥಮವಾಗಿ ಬರುದು.
ಹ್ಮ್ ಹ್ಮ್ ಹಳೆ ಕುಬೇರ ಅಲ್ಲ, ಅವನೀಗ ಸುಧಾರಣೆ ಆಗಿದ್ದಾನೆ ಈಗ ಹೊಸ ಕುಬೇರ.
ಅದು ಹೊಸ ಕುಬೇರ. ಹೌದು, ಸುಧಾರಣೆ ಆಗಿದ್ದಾನೆ. ಹಾ, ಎಂತದು?
ಎಲ್ಲಿಯ ಕೊಟ್ನ ಅಂತ ನಿನಗೆ ಧನ ಧನ ಧೈರ್ಯ ನಿನಗೆ.
ಏ, ನಿನ್ನ ಕುಬೇರ ನನಗೆಂತ ಕೊಡುದ?
ಹ
ನಮ್ಮಲ್ಲಿ ಕಡಿಮೆ ಆದ್ರೂ ನಾವು ಕುಬೇರನಲ್ಲಿ ತಕೊಳ್ಳುದು.
ಹ
ನಾವು ಮೊದಲಾಗಿಯೇ ಎಲ್ಲ ಸಿದ್ಧತೆ ಮಾಡಿಕೊಂಡು ಬರ್ತೇವೆ ತಮ್ಮ.
ಅದು ಕಣ್ಣು ನೋಡಿದ್ರೆ ಗೊತ್ತಾಗ್ತದೆ ಅಣ್ಣ.
ಎಂತ ನೋಡಿದ್ರೆ?
ನೀವು ವ್ಯವಸ್ಥೆ ಮಾಡದೆ ಬರುವವರಲ್ಲ. ಅಲ್ಲಿ ಕಣ್ಣಿನಲ್ಲಿ ನಿಂಗೆ ಅಷ್ಟು ಧೈರ್ಯ ಉಂಟು ಪುಣ್ಯಾತ್ಮ.
ಹ್ಮ್,
ಇಲ್ಲಿ ಇಷ್ಟು ದೊಡ್ಡ ಜನ ನಾನು ಇಟ್ಕೊಂಡಿದ್ದೇನೆ.
ಹಾ, ತುಂಬಾ ದೊಡ್ಡ ಜಾಗ ಬೇಕಾಗ್ತದೆ.
ದೊಡ್ಡದಂದ್ರೆ
ಒಂದು ಹೆಜ್ಜೆ ನೀನ್ ತಲೆ ಮೇಲೆ ಇಟ್ಟಿದ್ದು ನಾನು ಸತ್ತೋಗ್ತಿದ್ದೆ, ಹೌದಾ?
ಯಾರು ಸಾಯು? ನಾನು ನೀನ?
ನಾನ್ ಮತ್ತೆ ಹ ಈಗ ನೀ ಬಂದದ್ದು ಯಾಕೆ ಹೇಳು, ಬಂದದ್ದು ಯಾಕೆ?
ಮತ್ ನೀ ಸಾಯ್ತಿದ್ದೆ. ಹ್ಮ್, ಆ ಬಂದದ್ ಯಾಕಂತ ಹೇಳ್ಬೇಕು.
ಹ
ಹೇಳಲಿಕ್ಕೆ ಅಷ್ಟು ದೊಡ್ಡ ಸಂಗತಿ, ದೊಡ್ಡ ಜನ ನೀನು ಯಾರಂತ ಬೇಕಲ್ಲ ನನಗೆ.
ಇಲ್ಲಿ ಅಧಿಕಾರಿ ಪುಣ್ಯಾತ್ಮ ನಾನು.
ಆ ದೇವೇಂದ್ರನಿಗಿಂತ ಪರಿಸ್ಥಿತಿ ಛ ಛ ಛ ಛ ಛ. ನಾನು ದೇವೇಂದ್ರ ಅಂತ ಹೇಳಿ ಹೇಳಿದ್ರೆ ಈಗ ಇದ್ದಾನೆ ಅಂತ ನಾನು ಕೇಳಿದ್ದುಂಟು. ಆದ್ರೆ ನಿನ್ನ ಪರಿಸ್ಥಿತಿ ಇಲ್ಲಿವರೆಗೂ ಬಂದು ಮುಟ್ಟಿತ್ತಲ್ಲ ಪುಣ್ಯಾತ್ಮ. ಎಲ್ಲ ಮಾರಾಟ ಮಾಡಿ ತಿಂದ್ಯಾ?
ನೀನು ಒಂದೇ ಬುಡಕ್ ಬಾಯಿ ಹಾಕು, ಇಲ್ಲ ತಲೆಗೆ ಬಾಯಿ ಹಾಕು, ಮಧ್ಯೆ ಮಧ್ಯೆ ಬಾಯಿ ಹಾಕಿ ಸಾಯ್ಬೇಡ ನೀನು.
ಹ್ಮ್ ಹ್ಮ್ ನಾನು ಎಲ್ಲಿ ಬಾಯಿ ಆಗ್ತೇನೆ ಅಂತ ದೇವರನ್ನ ಯಾರಿಗೂ ಗೊತ್ತಿಲ್ಲ, ಅದು ಗೊತ್ತುಂಟು ನಿನಗೆ?
ಇಲ್ಲಿ ಅಧಿಕಾರಿ ಅಂತ ಹೇಳಿ, ನಾನು ಅಧಿಕಾರಿ ಅಂತ ಹೇಳಿದ್ದ ನಿನ್ನ ಹತ್ರ.
ಮತ್ತೆ ಇಲ್ಲಿನ ಅಧಿಕಾರಿ ಅಂದ್ರೆ
ಇಲ್ಲಿನ ಅಧಿಕಾರಿ ದೇವೇಂದ್ರ ನನ್ನನ್ನು ಇಟ್ಟುಕೊಂಡದ್ದು.
ಕೆಲ್ಸನ ಕೆಲ್ಸನ ಕೇಳಿದೆ.
ಆ ಯಾಕೆ ನೀನು ಮೂಗಿನ ಉದುರಿ ಬಿದ್ದದ್ದ? ನಾನು ನಾನು ಬಿಟ್ಟರೆ ಮಾತ್ರ ನಿನಗೆ ಒಳಗೆ ಹೋಗ್ಲಿಕ್ಕೆ ಅವಕಾಶ.
ಇಲ್ಲಿ ದ್ವಾರಕಾಯ
ನಾ ನಾನೇ
ದ್ವಾರಕಾಯ ನೀನೇ ಈಗ ಬಂದದ್ದು ನನ್ನನ್ನು ಅಡ್ಡ ಇತ್ತು.
ನಾನೇ ಅಡ್ಡೈಸು
ಈಗ ನಿನ್ನಲ್ಲಿ ವಿಚಾರ ಹೇಳಿದ್ರೆ ನೀನು ಒಳಗೆ ಬಿಡುವುದಿಲ್ಲ.
ಬಿಡುದಿಲ್ಲ ಅಂತಲ್ಲ, ಒಂದು ಹೆಜ್ಜೆ ಇಲ್ಲಿಂದ ತೆಗಿಲಿಕ್ಕೆ ಬಿಡುದಿಲ್ಲ ನಾನು ಮತ್ತೆ.
ವಿಚಾರ ಕೇಳು.
ಹ
ಈಗ ನಿನ್ನ ಹತ್ರ ಹೇಳಿ ಹೋಗಬೇಕಾದ ಏನಿಲ್ಲ.
ಹ ಹ
ಯಾಕಂತ ಹೇಳಿದ್ರೆ ನಿನ್ನನ್ನು ಬಡಿದೋ ಅಥವಾ ಕಾಲಡಿ ಹಾಕಿ ಮೆಟ್ಟಿಯೋ ಒಳಗೆ ಹೋಗುವ ದೊಡ್ಡ ವಿಷಯ ಅಲ್ಲ, ನೀ ದೊಡ್ಡ ಸಂಗತಿ ನನಗಲ್ಲ.
ಹ ಹ ಹ ಇಲ್ಲಪ್ಪ.
ಆದ್ರೂ ಕೂಡ ಕ್ರಮ ನಾವು ಮೀರಿ ಹೋಗುದು ಬೇಡ.
ಹ
ಯಾಕಂತ ಹೇಳಿದ್ರೆ ದೂತ ಹೋಗಿ ಅರಸನಲ್ಲಿ ಹೇಳ್ದ ಅರಸ ಮತ್ತೆ ಯುದ್ಧಕ್ಕೆ ಬರುದು. ಆ ಕ್ರಮ ಆ ಕ್ರಮವೇ ನಾವು ಮುಂದುವರಿಸುವ.
ಪ್ರತಿನಿತ್ಯ ಇದ್ದದ್ದು. ಹೌದು.
ಲೋಹಾವತಿ ಪಟ್ಟಣದ ಅಧಿಕಾರಿ
ಅವ ಸಾಯಿಲಿ ಮರ, ನೀನ್ ಯಾರು ಹೇಳತ್ತೆ?
ನೀನು ಮಧ್ಯ ಬಾಯ ಆಗಿದ್ರೆ ನೀನು ನಂಬಿ ದೇವರ ಮೇಲೆ ಆಣೆ ಉಂಟು. ನಾ ಹೇಳುವ ಸುಮ್ಮನೆ ಇರ್ಬೇಕು. ಲೋಹಾವತಿ ಪಟ್ಟಣ
ಅವನಿಗೆ ಹುಲಿ ಹಿಡೀಲಿ ಮರ, ನೀನ್ ಯಾರು ಹೇಳ? ಯಾರ ಸಿಕ್ಕಲ್ಲ ದೊಡ್ಡವ್ರ ವಿಷಯ ತಗೊಂಡು ಬಂದು ಇಲ್ಲಿ ಬರುದು ಸೋಮವಾರ ಅಲ್ಲ ಶುಕ್ರವಾರ ಅಂತ ಇಲ್ಲಿ.
ಅಧಿಕಾರಿ ನಾನೇ ಪುಣ್ಯಾತ್ಮ.
ಅವ ಸಾಯಿಲಿ ಮರ, ನೀನ್.
ನಾನು ನಿನ್ನ ಕಿವಿಯೂ ಕೇಳುದಿಲ್ಲ. ನಾನೇ ಹೇಳಿ ಆಯ್ತಲ್ಲ, ಮತ್ತೆ ನನ್ನ ಕರ್ಮ ಹೇಳುದು ಯಾಕೆ?
ನಾನ್ ಹೇಳಿದ್ಯಾಕೆ? ಅಂತ ದೊಡ್ಡ ವ್ಯಕ್ತಿ ನನ್ನ ಮುಂದೆ ಬಂದಿತ್ರು ನನಗೆ ಗೊತ್ತಾಗದೆ ಹೋಯ್ತಲ್ಲ.
ನಾನ್ ನಗಾಡ್ತೆ, ನೀನ್ ನಗಾಡ್ತಿ ಯಾಕೆ?
ಅಲ್ಲಿ ನಂಗೆ ಸಂತೋಷ ಆದದ್ದು.
ನಿನಗೆ ಸಂತೋಷ ಇರ್ಲಿ.
ಹೌದು. ಹ ಯಾಕೆ ಬಂದೆ
ಬಂದದ್ದು ಯಾಕೆ ಕೇಳು. ಶತ್ರು ಪ್ರಸೂರ ಅಂತ ಹೇಳಿದ್ರೆ ನಾನೇ ನಾನೇ ದೇವಲೋಕ ನನ್ನ ವಶ ಆಗಬೇಕು, ದೇವೇಂದ್ರನ್ನು ಹೊಡೆದು ಓಡಿಸಬೇಕು.
ನೀನಾ? ಹ ಹ ಹ ಹ
ಈ ಉದ್ದೇಶದಿಂದಲೇ ನಮ್ಮವರನ್ನು ಕೂಡಿಕೊಂಡು ಬಂದಿದ್ದೇನೆ.
ಹ ನೋಡ್ತಮ್ಮ, ದೇವೇಂದ್ರ ಅಂತ ಹೇಳಿದ್ರೆ ಸಾಮಾನ್ಯದವನಂತ ಮಾಡಿದ್ದೆ ನೀನು.
ಹೋಗಿ ವಿಚಾರ ಮುಟ್ಟಿಸು. ಹ್ಮ್
ದೇವತೆಗಳಿಗೆಲ್ಲ ಇಂದ್ರ ಎನಿಸಿಕೊಂಡವ ದೇವೇಂದ್ರ, ಸುರರಿಗೆಲ್ಲ ಇಂದ್ರ ಎನಿಸಿಕೊಂಡವ ಸುರೇಂದ್ರ, ಭೂಲೋಕದ ನರರಿಗೆಲ್ಲ ಇಂದ್ರ ಎನಿಸಿಕೊಂಡ ನರೇಂದ್ರನು ಅವನು.
ಹ್ಮ್ ಭೂಲೋಕದಲ್ಲಿ ನರೇಂದ್ರನಾಗಿದ್ದವನೇ ನಾನು ಪುಣ್ಯಾತ್ಮ.
ನೋಡು, ನೀನು ದಾನವ, ನೀನು ನೀನ್ ಇದ್ದದ್ದು ವಿಚಾರ ಗೊತ್ತುಂಟು ಅಂತಾದ್ರೆ ರಾತ್ರಿ ಅಂತಿಲ್ಲ, ಮಧ್ಯರಾತ್ರಿ ಅಂತ ನೀನಿದು ಬಿಡಲ್ಕ ಬೆಂಕಿ ಹಾಕಿ ಬರ್ತಾರೆ, ಗೊತ್ತುಂಟು ನಿನ್ಗೆ?
ಹಾ ಹ್ಮ್ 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 ಬಿಡಾರಕ್ಕೆ ಬೆಂಕಿ ಹಾಕುವಾಗ ನಾನದು ತಿಂಡಿ ತಿಂತ ಇರ್ತೇನೆ ಅಂತ ತಿಳಿದಿದ್ದೇನೆ.
ನಿನ್ನ ತೆಗಿತಾರೆ.
ನೀನು ಯಾವ್ಯಾವ ಸುದ್ದಿ ಎಲ್ಲ ಮಾತಾಡಬೇಡ, ಇಲ್ಲ ನನ್ನ ಸುದ್ದಿ ಮಾತಾಡ, ಗೊತ್ತಾಯ್ತಾ?
ನಿನ್ನ ಸುದ್ದಿ ನಿನ್ನ ಸುದ್ದಿ ಹೇಳಿದ್ದು, ನಿನ್ನ ಸುದ್ದಿ ಹೇಳಿದ್ದು.
ಹಾ, ಈಗ ವಿಚಾರ ನೀನು ಮುಟ್ಟಿಸ್ತೀಯಾ? ನೀನು ನನ್ನ ಹತ್ರ ಪೆಟ್ಟು ಸಾಯ್ತೀಯ ಈಗ.
ಯಾರು ವಿಚಾರ ಮುಟ್ಟುದು?
ಹ್ಮ್
ನನ್ನ ಉಸಿರಿನಲ್ಲಿ ದೇಹ ಇರುವಲ್ಲಿವರೆಗೆ ನಾನು ಬಿಡುದಿಲ್ಲ ನೋಡು. ತಾಗ ನೀನು.
ಎಂತದ?
ಉಸಿರಿನಲ್ಲಿ ದೇಹ ಇರುವಲ್ಲಿವರೆಗೆ ನಾನು ಬಿಡುದಿಲ್ಲ. ತಾಗ
ಓ, ನಿಂದೆಲ್ಲ ಹಾಗೆ ಉಸಿರೆಲ್ಲ ದೇಹ ಇರುದಲ್ಲ, ನಮ್ದು ಹಾಗಲ್ಲ, ದೇಹದಲ್ಲಿ ಉಸಿರಿರುವುದು.
ಅಲ್ಲ ಅಲ್ಲ, ಇವೊಂದು ಉಸಿರೇ ದೊಡ್ಡ ದೇಹ ಸಮ.
ಈಗ ಹಾಗೆ ಅಂತ ಆಯ್ತು ಈಗ.
ಮಗ, ಸುಮ್ಮನೆ ಹೋದ್ರಾಯ್ತು, ಇಲ್ಲಾಂದ್ರೆ ನೀನು ಕೈ ಕಡ್ದು ಕಾಲಲ್ಲಿ ಕೊಡ್ತೇನೆ ನಾನು.
ಇಲ್ಲದಿದ್ರೆ ಎಂತದು?
ಕೈ ಕಡ್ದು ಕಾಲಲ್ಲಿ ಕೊಡ್ತೇನೆ.
ಕೈ ಕಡೆ ಕಾಲಲ್ಲಿ ಕೊಡುದು ಯಾಕಂದ್ರೆ ನಿನ್ನ ಕಾಲು ಕಡಿದು ಕೈಯಲ್ಲಿ ಕೊಡ್ತೇನೆ.
ಅದು ಅದು ನಾನು ಕೊಡ್ತೇನೆ ಅದು. ನೋಡು.
ವಿಚಾರ ಹೌದದು.
ಹ ಹ
ಯಾಕಂತ ಹೇಳಿದ್ರೆ ಈಗ ನೀನ್ ಕೈ ಕಡ್ದು ಕಾಲಲ್ಲಿ ಕೊಡುದ, ಕುಬೇರ್ಗೆ ಹೋಗಿ ಬಂದು ಯಾರಂತ ಗೊತ್ತಾಯ್ತು ಈಗ ಬಿಡು.
ಹೌದು, ಅದು ಜೊತೆಯಲ್ಲೇ ಇರುವುದಲ್ಲ ನಾವು. ನೋಡು, ಸುಮ್ಮನೆ ನೀನು ಸುಮ್ಮನೆ ನನಗ ಕೈ ಕಾಲಡಿ ಬಿದ್ದಲ್ಲ, ಸಾಯ್ಬೇಡ ನೀನು. ಹೇಳಿದೆ ನಾನು ಮತ್ತೆ. ಮತ್ತೆ ಇಲ್ಲಿ ನೀವು ಇಳ ಇಲ್ಲರೆ ಬಂದವ ಶತ್ರು ಪ್ರಸುದ.
ತಡಿಯ ತಡಿಯ ತಡಿಯ, ಮಾತಾಡುವ ತಡಿಯ, ಗಡಿ ಬಿಡಿ ಮಾಡ್ಬೇಡ ಮರೆಯ.
ಎಂತಡಿಯ
ನಾನ್ ಮೈ ಮೇಲೆ ಕೈ ಹಾಕ್ಲಿಲ್ಲ, ತಡಿಯ.
ನೀನ್ ಹಾಕ್ಲಿಲ್ಲ, ನಾನು ಹಾಕ್ತೇನಲ್ಲ.
ತಡಿ ಪುಣ್ಯ, ಚೂರು ಮಾತಾಡುವ ಮರೆಯ.
ಎಂತ ಮಾತಾಡೋದು?
ಅಲ್ಲ, ಇದು ಎಂತ ಕುಬೇರ ಎಂತ ಮಾತಾಡುವ ತಡಿಯ. ಅಲ್ಲ, ಸುಮ್ಮನೆ ಮತ್ತೆ ಮೈ ಮೇಲೆ ಕೈ ತೆಗಿಯ.
ಈಗ ನೀನು ವಿಚಾರ ಮುಟ್ಟಿಸ್ತೀಯ, ನನ್ನ ಹತ್ರ ಪೆಟ್ಟು ಮಾಡ್ತೀಯ?
ಯಾರಿಗೆ?
ಎರಡರೊಳಗೆ ಒಂದು ಮಾಡು.
ನನಗೆ ನೀ ಜನವ ತಿಪ್ಪಿ ಬೀಸಾಡಿದ್ರೆ ನೀನು ಎಲ್ಲಿಂದ ಬರ್ತಿದ್ರು ನೀನು?
ತಿಪ್ಪುದೇ ತಿಪ್ಪು.
ಬಾಕಿಯ
ಹಾ,
ಕಳ್ಳ ಹೆದರ್ಕೊಂಡು ನಾನು ಹಿಂದೆ ಸುತ್ತ ಬರ್ತ.
ನಿನ್ನಂತ ಹರಕೆ ಉಂಟಾ?
ಅಲ್ಲ ಪುಣ್ಯಾತ್ಮ, ಏಳು ಅಡಿ ಎತ್ತರ ಇದ್ಯ ಪುಣ್ಯಾತ್ಮ, ನನ್ನ ಹಿಂದೆ ಹೆದರ್ಕೊಂಡು.
ಏಳು ಅಂತ ನೀ ಲೆಕ್ಕ ಮಾಡಿದ್ದೇನ?
ಅಲ್ಲ, ಮತ್ತೆ ನನ್ನ ಹಿಂದೆ ಸುತ್ತ ಹೆದರ್ಕೊಂಡು.
ನಿನ್ನನ್ನು ಕಡ್ದೆ ಹಾಕ್ತೇನೆ ಈಗ, ಅಧಿಕ ಮಾಡಿದ್ರೆ ಕಡ್ದೆ ಹಾಕ್ತೇನೆ. ನೀ ಸರಿಯಾಗಿ ಯುದ್ಧ ಮಾಡ್ತೀಯಲ್ಲ ನೀನು ನೀನು ಹಾ ಬಾ.
ಯಾರು ತಾತಿಯ? ನೀ ಸತ್ಯ, ನೀ ದಾನವ ಅಲ್ವೇ ಅಲ್ಲ, ನೀ ಮೂಲಕ ಮರಿವಾಳ.
ಎಂತ ಇನ್ನೊಂದ್ಸಲ ಎಂತ ಇಲ್ಲೊಂದು ಎತ್ತಿ ಬಿಸಾಡಿದ್ರೆ ಪುಣ್ಯಾತ್ಮ ನೀನು ದೇವಲೋಕದಲ್ಲಿ ಇರ್ಲಿಕ್ಕೆ ನೀನು ಭೂಲೋಕ ಹೋಗಿ ಬೀಳ್ಬೇಕೀಗ.
ಆಯ್ತು ಮರೆಯ, ಹೇಳ್ತೆ ಮರೆಯ, ಜೀವ ಬಿಡು ಮರೆಯ.
ಎಂತ ಹೇಳುದು? ವಿಚಾರ ಮಾಡಿದ್ರೆ ಆಗ ಅಧಿಕ ಪ್ರಸಂಗ ಮಾತಾಡ್ತಾ ಇದ್ರೆ ಜಾಗ್ರತೆ.
ಆಯ್ತು.
ಆವಾಗ ಹೇಳಿದ್ದಲ್ಲ, ಒಂದಾಣೆ ಕೊಟ್ಟಿದ್ದೇನೆ, ದೇವರು ನೀನ್ ನಂಬುದೇ ಹೌದಾದ್ರೆ ಹೇಳ್ದಿದ್ರೆ ನಾನು ಎದುರುಗಡೆ ಹೇಳ್ಬೇಕು. ನಾನು ಹೋದ ಮೇಲೆ ಎಲ್ಲಿಯಾದ್ರೂ ಒಂದು ಸುದ್ದಿ ನನ್ನ ಬಗ್ಗೆ ಮಾತಾಡಿದ್ರೆ ನೀನ್ ನಂಬಿದ ಹೊರೆಯ ಮೇಲೆ ಅನ್ನಿಸ್ತಾರೆ.